ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಾವು ದೇವರಿಗೆ ಮುಡಿಸಿರೋಂಥ ಹೂವನ್ನ ಬಿಸಾಡೋದಕ್ಕಿಂತ ಈ ರೀತಿಯಾಗಿ ಒಂದು ಧೂಪನ ಮಾಡಿ ದೇವರಿಗೆ ಮತ್ತೆ ಅರ್ಪಿಸೋದು ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಈ ರೀತಿ ದೇವರಿಗೆ ಮುಡಿಸಿರೋಂಥ ಹೂಗಳನ್ನೆಲ್ಲ ಒಣಗಿಸ್ಕೊಂಡು ಅದರಿಂದ ಧೂಪನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನಿಲ್ಲಿ ಎಲ್ಲ ತರಹದ ಹೂಗಳನ್ನು ಒಣಗಿಸ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸೇವಂತಿಗೆ, ಕನಕಾಂಬರ, ಕಾಕಡ, ಹಾಗೆ ಗುಲಾಬಿ ಮತ್ತು ಸುಗಂಧರಾಜ ಈ ರೀತಿ ಎಲ್ಲ ಥರದ ಹೂಗಳನ್ನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಂಡಿದ್ದೀನಿ. ಈಗ ನಾನು ಒಂದು ಮಿಕ್ಸರ್ ಜಾರ್ನ ತಗೊಂಡು ಅದಕ್ಕೆ ಈ ಒಣಗಿರೋ ಹೂವನ್ನೆಲ್ಲ ಹಾಕ್ಕೊಂಡು ಸಣ್ಣದಾಗಿ ಪುಡಿ ಮಾಡ್ಕೊಳ್ತೀನಿ. ಇದನ್ನು ನಾನು ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಸಲ ಅದನ್ನು ರುಬ್ಕೊಳ್ಬೇಕಾಗತ್ತೆ. ಈಗ ಇದರ ಜೊತೆಗೆ ನಾನು ಒಂದು 20ರಿಂದ 25 ಕರ್ಪೂರನ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರನ ಹಾಕೋದ್ರಿಂದ ಅದರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕರ್ಪೂರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ರೀತಿ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರನೇ ಸಣ್ಣದಾಗಿಯೇ ಮಾಡ್ಕೋಬೇಕು. ದಪ್ಪ ದಪ್ಪದಾಗಿ ಮಾಡಿಕೊಂಡ್ರೆ ಅದು ನಾವು ಧೂಪ ಮಾಡ್ತೀವಲ್ಲ, ಅದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಥರ ಸಣ್ಣದಾಗಿ ಮಾಡ್ಕೊಳ್ಳೋದ್ರಿಂದ ನಾವು ಧೂಪನ ಮಾಡಿದಾಗ ಅದು ಚೆನ್ನಾಗಿ ಹಿಡಿಯತ್ತೆ. ಹಾಗಾಗಿ ಈ ಥರ ಸಣ್ಣದಾಗಿ ಮಾಡ್ಕೋಬೇಕು. ಹಾಗೆಯೇ ನಾನು ಇಲ್ಲಿ ಬೇವಿನ ಎಲೆಗಳನ್ನು ಕೂಡ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಸ್ಟೋರ್ಗಳಲ್ಲಿ ಸಿಗುತ್ತೆ ಬೇವಿನ ಪುಡಿ ಅಂತ, ಅದನ್ನು ಕೂಡ ತಂದು ಹಾಕ್ಕೊಳ್ಬೋದು. ನಾನು ಆದರೆ ಬೇವಿನ ಎಲೆನೇ ಒಣಗಿಸ್ಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡಿಕೊಂಡು ಬೇವಿನ ಪುಡಿಯನ್ನು ಕೂಡ ಹಾಕ್ಕೊಳ್ತೀನಿ. ಬೇವಿನ ಪುಡಿ ಹಾಕೋದ್ರಿಂದ ಈ ಸೊಳ್ಳೆಗಳ ಕಾಟ ಅಷ್ಟಾಗಿ ಇರೋದಿಲ್ಲ. ಹಾಗಾಗಿ ಬೇವಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಇವಾಗ ತೋರಿಸ್ತಾ ಇರೋದು ಸಾಂಬ್ರಾಣಿ. ಈ ಸಾಂಬ್ರಾಣಿಯನ್ನು ಕೂಡ ನಾವು ಚೆನ್ನಾಗಿ ರುಬ್ಬಿನೇ ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಹಾಕೋದ್ರಿಂದ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆಯೇ ಮನೆ ತುಂಬ ಅದರ ಪರಿಮಳ ಅನ್ನೋದು ಹರಡಿರುತ್ತೆ. ಹಾಗಾಗಿ ಸಾಂಬ್ರಾಣಿನ ಹಾಕ್ಕೊಳ್ತೀನಿ. ಇದು 20 ರೂಪಾಯಿದು. ನಾನು ಒಂದನ್ನು ತಂದು ಇದನ್ನು ಚೆನ್ನಾಗಿ ಸಣ್ಣದಾಗಿ ಪುಡಿ ಮಾಡಿಕೊಂಡು ಆಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇನ್ನೂ ಸಣ್ಣದಾಗಿ ಪುಡಿ ಮಾಡ್ಕೊಳ್ತೀನಿ. ಈ ನೋಡಿ, ಈ ಥರ ಪುಡಿ ಮಾಡಿಕೊಂಡು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಮೊದಲಿಗೆ ಯಾಕೆ ಪುಡಿ ಮಾಡಿಕೊಂಡು ಜಾರ್ಗೆ ಹಾಕ್ಕೊಂಡೆ ಅಂತಂದರೆ ಇದು ಕಲ್ಲು ಥರ ಗಟ್ಟಿಯಾಗಿರುತ್ತೆ. ಹಾಗಾಗಿ ಒಂದು ಸಲ ಪುಡಿ ಮಾಡ್ಕೊಂಬಿಟ್ಟು ಆಮೇಲೆ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಈಗ ಇದನ್ನು ನಾವು ಹೂವಿನ ಪುಡಿ ಮಾಡಿರ್ತೀವಲ್ಲ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಮಾಡೋದಾದರೆ ಆ ಥರದ್ದು ಎರಡು ತಂದು ಹಾಕಿದರೆ ಸಾಕಾಗತ್ತೆ. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ 20 ರೂಪಾಯಿದು ಒಂದು ತಂದು ಹಾಕ್ಕೊಂಡಿದ್ದೀನಿ. ಇದು ಪುಡಿನೂ ಕೂಡ ಸಿಗುತ್ತೆ, ಹಾಗೆ ನಾನು ತಂದಿರೋ ಥರ ಅಚ್ಚಲ್ಲೂ ಸಿಗುತ್ತೆ. ಯಾವುದನ್ನಾದರೂ ಬೇಕಾದರೂ ಬಳಸ್ಬೋದು.
ಹಾಗೆಯೇ ಫ್ರೆಂಡ್ಸ್, ನಾನಿಲ್ಲಿ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಇದರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ತುಪ್ಪವನ್ನು ನಾವು ಯಾವುದಕ್ಕೂ ಬಳಸಿರಬಾರ್ದು. ದೇವರಿಗೆ ಅರ್ಪಿಸೋದ್ರಿಂದ ಶುದ್ಧವಾಗೇ ಇರಬೇಕು. ಆ ಥರ ತುಪ್ಪನ ತಗೊಳ್ಳಿ. ಹಾಗೆಯೇ ನಾನು ಇಲ್ಲಿ ಹಸುವಿನ ಗಂಜಲನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕಿದರೆ ಸಾಕು. ಹಾಗಾಗಿ ನಾನು ಒಂದು ಅರ್ಧ ಲೋಟದಷ್ಟು ಗಂಜಲವನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾವು ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ಥರ ಅಂತಂದರೆ ಅದು ನಮಗೆ ಉಂಡೆ ಕಟ್ಟೋದಕ್ಕೆ ಬರಬೇಕು, ಆ ಥರ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ಒಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ನಾನಿಲ್ಲಿ ಒಂದು ಪೇಪರ್ನ ಕಟ್ ಮಾಡ್ಕೊಂಡಿದ್ದೀನಿ. ಆ ಕವರ್ಗೆ ಈಗ ನಾನು ಆ ಕಡಲೆಪುರಿ ಕಟ್ತೀವಲ್ಲ ಆ ಥರ ಅದನ್ನು ರೋಲ್ ಮಾಡಿಬಿಟ್ಟು ಅದರೊಳಗಡೆ ಈ ಮಿಶ್ರಣವನ್ನು ತುಂಬಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಧೂಪ ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ಇದೇ ರೀತಿ ಈಗ ಎಲ್ಲವನ್ನು ಕೂಡ ಮಾಡಿ ತೋರಿಸ್ತೀನಿ ನೋಡಿ. ನೀವು ಬೇಕಾದರೆ ಯಾವುದಾದ್ರೂ ಈ ಥರ ಚಿಕ್ಕದಾಗಿ ಒಂದು ಮೋಲ್ಡ್ ಇದ್ದರೆ ಅದರಿಂದನೂ ಕೂಡ ಮಾಡ್ಕೋಬಹುದು. ನಾನು ಒಂದು ಪೇಪರ್ ತಗೊಂಡು ಅದರಿಂದ ಮಾಡ್ತಾಯಿದ್ದೀನಿ. ಹೀಗೇನು ಆರಾಮಾಗಿ ಸುಲಭವಾಗಿಯೇ ಮಾಡ್ಕೊಳ್ಬಹುದು. ಹಾಗೆ ನೀವು ಈ ಥರ ಮಾಡಲಿಲ್ಲ ಅಂದ್ರೂ ಕೈನಲ್ಲೇ ಪ್ರೆಸ್ ಮಾಡಿಬಿಟ್ಟು ಹಾಗೇನಾದರೂ ಮಾಡಬಹುದು. ನೋಡಿ ಫ್ರೆಂಡ್ಸ್, ಇವಾಗ ಫೈನಲಿ ಎಲ್ಲ ಧೂಪವನ್ನು ಕೂಡ ಮಾಡಿದ್ದೀನಿ. ಸುಮಾರು ಧೂಪಗಳಾಗಿದ್ದಾವೆ. ಈಗ ಇವನ್ನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಳೋಣ. ಒಂದು 3ರಿಂದ 4 ದಿನ ಒಣಗಿಸ್ಕೊಳ್ಬೇಕಾಗತ್ತೆ. ಅದು ಬಿಸಿಲು ಮೇಲೆ ಡಿಪೆಂಡ್ ಇರುತ್ತೆ. ತುಂಬಾ ಬಿಸಿಲಿದ್ರೆ ಒಂದು 2 ದಿನ ಒಣಗಿಸಿದ್ರೆ ಸಾಕು. ಬಿಸಿಲು ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ 3 ದಿನ ಅಥವಾ 4 ದಿನ ಒಣಗಿಸ್ಕೊಳ್ಬೇಕಾಗತ್ತೆ.
ಫ್ರೆಂಡ್ಸ್, ಇವಾಗ ನಾನು 3 ದಿನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಂಡಿದ್ದೀನಿ. ಹಾಗೆಯೇ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಈ ಥರ ಸೌಂಡ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಒಣಗಿಸಿರ್ಬೇಕು. ಹಾಗೆಯೇ ಇವಾಗ ನಾನು ಇದನ್ನು ಒಂದನ್ನು ಹಚ್ಚಿ ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಹಾಗೆಯೇ ಈ ವಿಡಿಯೋನ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮಗೂ ಯಾರಿಗಾದರೂ ಮಾಡಬೇಕು ಅನ್ನೋ ಥರ ಮನಸ್ಸಿದ್ರೆ ಮಾಡಿ, ಎಲ್ಲರೂ ಮಾಡಲೇಬೇಕು ಅಂತ ಏನು ಹೇಳ್ತಾ ಇಲ್ಲ. ಇಲ್ಲಿ ನಾನು ಒಂದು ಕ್ಯಾಂಡಲ್ನ ಹಚ್ಕೊಂಡಿದ್ದೀನಿ. ಈಗ ಒಂದು ಧೂಪವನ್ನು ಹಚ್ಚಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಇವಾಗ ನಾವು ಅಂಗಡಿಯಿಂದ ತಂದು ಹಚ್ಚೋ ಧೂಪ ಥರನೇ ಇದರಲ್ಲೂ ಕೂಡ ಹೊಗೆ ಬರ್ತಾ ಇದೆ ಅಲ್ವಾ. ನೋಡಿ, ತುಂಬಾ ಚೆನ್ನಾಗಿ ಹುರಿತಾ ಇದೆ. ಹಾಗೆ ಇದರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ನಾವು ತುಪ್ಪ ಹಾಗೆ ಗೋಮ ಈ ಥರ ಎಲ್ಲವನ್ನು ಕೂಡ ಹಾಕಿರೋದ್ರಿಂದ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೊಗೆ ಮನೆ ತುಂಬ ಹರಡ್ಕೊಂಡಿರುತ್ತೆ. ಇದರ ಸ್ಮೆಲ್ ಕೂಡ ತುಂಬಾ ನ್ಯಾಚುರಲ್ ಆಗಿರುತ್ತೆ. ಮಕ್ಕಳು ಕೂಡ ಇದರ ಸ್ಮೆಲ್ ತಗೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆಯೇ ನಾವು ಹೊರಗಡೆ ತರೋದ್ರಿಂದ ಅದರಲ್ಲಿ ಚಾರ್ಕೋಲ್ ಹಾಕಿರ್ತಾರಲ್ಲ, ಹಾಗಾಗಿ ತುಂಬಾ ಬೇಗನೆ ಹುರಿದೋಗ್ಬಿಡುತ್ತೆ. ಇದು ಉರಿಯೋದು ತುಂಬ ನಿಧಾನವಾಗಿ ಉರಿಯುತ್ತೆ. ನೋಡ್ತಾ ಇದ್ದೀರಲ್ವ, ಮನೆ ತುಂಬ ಯಾವ ರೀತಿ ಹೊಗೆ ಹರಡ್ಕೊಳ್ತಾ ಇದೆ ಅಂತ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಹಾಗೆಯೇ ಶೆಲ್ಫ್ ಮೇಲೆ ಹಚ್ಚಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ದೇವ್ರ ಮನೇಲಿ ಹಚ್ಚಿದ್ರಂತೂ ದೇವ್ರ ಮನೆ ತುಂಬ ಇದರ ಹೊಗೆ ತುಂಬಿಕೊಳ್ಳುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡೋದಿದ್ರೆ ಮಾಡಬಹುದು. ಫ್ರೆಂಡ್ಸ್, ನಾನೀಗ ಎಲ್ಲ ಸಾಂಬ್ರಾಣಿಯನ್ನು ಈ ಥರ ಒಂದು ಡಬ್ಬದಲ್ಲಿ ಹಾಕಿಬಿಟ್ಟು ಮುಚ್ಚಳವನ್ನು ಮುಚ್ಚಿ ಇಡ್ತೀನಿ. ಹಾಗೆಯೇ ಇಟ್ಕೋಬೋದು, ಏನೂ ಆಗೋದಿಲ್ಲ. ನಾನು ಒಂದು ಡಬ್ಬಕ್ಕೆ ಹಾಕಿ ಮುಚ್ಚಳವನ್ನು ಮುಚ್ಚಿ ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾವು ಮನೆಯಲ್ಲಿ ಯಾವ ರೀತಿ ಧೂಪವನ್ನು ಮಾಡ್ಕೊಳ್ಬಹುದು ಅಂತ. ಈ ಥರ ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ, ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.